Hi friends, welcome to Manfishfarm. So ಇವತ್ತಿನ ವಿಡಿಯೋದ ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಾವು ಸಾಕುವಂಥ ಒಂದು ನಮ್ಮ ಅಕ್ವೇರಿಯಂ ಫಿಶ್ ಅರೋವಾನ ಫಿಶ್ ಇದೆಯಲ್ಲ, ಸೊ ಅರವನ ಫಿಶ್ಶಿಗೆ ಯಾವ ರೀತಿ ನಾವು ಫೀಡ್ ಮಾಡಬೇಕು ಮತ್ತು ಯಾವ ಫೀಡ್ ಒಳ್ಳೆಯದು, ಓಕೆನಾ? ಸೊ ಈಗ ಮಾರ್ಕೆಟಲ್ಲಿ ನೋಡಿ ತುಂಬ ಥರದ ಫೀಡ್ಗಳು ಸಿಗ್ತಾ ಇವೆ ಅಲ್ವಾ? ಸೊ ಅದಲ್ಲದೆ ನಾವು ಲೈಫ್ ಫೀಡನ್ನು ಕೂಡ ಹಾಕ್ತೇವೆ. ಅಂದರೆ ಲೈಫ್ ಫೀಡ್ ಹಾಕುವಾಗ ಸೊ ಅರೋಣ ಫಿಶ್ಶಿಗೆ ಲೈಫ್ ಫೀಡ್ ಒಳ್ಳೆಯದು, ಬಟ್ ಅದನ್ನು ಯಾವ ರೀತಿ ಹಾಕಬೇಕಂತ ಕೆಲವರಿಗೆ ಗೊತ್ತಿರೋದಿಲ್ಲ, ಸರಿಯಾ? ಸೊ ಈ ವಿಡಿಯೋದಲ್ಲಿ ನಾನು ಅರೋನ ಫಿಶ್ಶಿಗೆ ಯಾವ ರೀತಿ ನಾವು ಲೈಫ್ ಫೀಡನ್ನು ಫೀಡ್ ಮಾಡಬೇಕು ಮತ್ತು ಯಾವ ಲೈಫ್ ಫೀಡ್ ಫಿಶ್ಗೆ ಈ ಅರೋನ ಫಿಶ್ಗೆ ಒಳ್ಳೆಯದು ಅಂತ ಹೇಳಿ ಅದರ ಬಗ್ಗೆನೇ ಮಾತಾಡಲಿಕ್ಕಿದ್ದೇನೆ, ಸರಿಯಾ? ಸೊ I hope ನಿಮಗೆ ಈ ವಿಡಿಯೋ, ಈ ನಾನು ಹೇಳುವಂಥ ಮಾಹಿತಿ ನಿಮಗೆ ಇಷ್ಟ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆದಲ್ಲಿ ವಿಡಿಯೋಗೆ ದಯವಿಟ್ಟು ಒಂದು ಲೈಕ್ ಕೊಡಿ, ಸರಿಯಾ? ಸೊ ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗ ಯಾವಾಗೆಲ್ಲ ವೀಡಿಯೋಸ್ ಫಿಶ್ನ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಸೊ ಫ್ರೆಂಡ್ಸ್, ಈಗ ಈ ನಾವು ಸಾಕುವಂಥ ಅರೋನ ಫಿಶ್ ಉಂಟಲ್ವಾ, ಸೊ ಅರೋನ ಫಿಶ್ಶಿಗೆ ಲೈಫ್ ಫೀಡ್ ಲೈಫ್ ಫೀಡ್ ನಾವು ಈಗ ಪೆಲೆಟ್ ಫೀಡ್ ಹಾಕೋದಕ್ಕಿಂತ ಲೈಫ್ ಫೀಡ್ ಹಾಕಿದರೆ ಅದರ ಗ್ರೋತ್ ಚೆನ್ನಾಗಿರುತ್ತೆ, ಓಕೆನಾ? ಸೊ ಲೈಫ್ ಫೀಡ್ ನಿಮಗೆ ಒಂದು ವೇಳೆ ಗ್ರೋತ್ ಬೇಡ, ಒಂದು ಫಿಶ್ ಒಂದು ಹೆಲ್ತಿಯಾಗಿರಬೇಕು ಅಂತ ಹೇಳಿದ್ರೆ ಗ್ರೋತ್ ಬೇಕಾಗಿಲ್ಲ ನಮಗೆ, ಗ್ರೋತು ಬೇಡ, ಫಿಶ್ ಫಿಶ್ಶಿನ ಒಂದು ಆರೋಗ್ಯ ಮುಖ್ಯ ನಮಗೆ, ಫಿಶ್ ಒಂದು ನಮ್ಮ ಜೊತೆ ಹೆಚ್ಚು ಕಾಲ ಇರಬೇಕು ಅಂತ ಹೇಳಿದ್ರೆ ನೀವು ಲೈಫ್ ಫೀಡನ್ನು ಇದು ಸಾರಿ ನಾವು ಸ ನಮ್ಮ ಅಕ್ವೇರಿಯಂ ಶಾಪಲ್ಲಿ ಸಿಗುವಂಥ ಪೆಲೆಟ್ ಫುಡ್ ಉಂಟಲ್ವಾ, ಸೊ ಪೆಲೆಟ್ ಫುಡ್ಡನ್ನು ಹಾಕ್ಬೋದು, ಓಕೆನಾ? ಸೊ ಪೆಲೆಟ್ ಫುಡ್ಡಲ್ಲಿ ಯಾವುದೇ ಒಂದು ಇದಿರುವುದಿಲ್ಲ, ಬಟ್ ಅದನ್ನು ಕೂಡ ಲಿಮಿಟಲ್ಲಿ ಹಾಕಬೇಕು. ಅದನ್ನು ಕೂಡ ನಾನು ನೆಕ್ಸ್ಟ್ ಬರುವಂಥ ವೀಡಿಯೋದಲ್ಲಿ ಹೇಳ್ತೇನೆ, ಓಕೆನಾ? ಸೊ ಪೆಲೆಟ್ ಫುಡ್ಡನ್ನು ಯಾವ ರೀತಿ ಫಿಶ್ಶಿಗೆ ಹಾಕಬೇಕು, ಎಷ್ಟು ಹಾಕಬೇಕು, ಎಷ್ಟು ದಿವಸ ಹಾಕಬೇಕು, ಅದೆಲ್ಲವನ್ನು ನಾನು ನೆಕ್ಸ್ಟ್ ಬರುವಂಥ ವೀಡಿಯೋದಲ್ಲಿ ಅದನ್ನು ಕೂಡ ಹೇಳ್ತೇನೆ, ಓಕೆನಾ? ಸೊ ಈಗ ಈ ಅರೋಣ ಫಿಶ್ಗೆ ಉಂಟಲ್ವ, ಸೊ ಅರೋಣ ಫಿಶ್ಶಿನ ಗ್ರೋತ್ ಆಗಲಿಕ್ಕೋಸ್ಕರ ಈಗ ಎಲ್ಲರೂ ಮಾಡೋದು ಅರೋಣ ಫಿಶ್. ಈಗ ನೀವು ಸಾಕುವಂಥ ಈಗ ಎಲ್ಲರಲ್ಲಿ ಒಂದು ಇದಿರೋದು ಏನಂದರೆ, ಒಂದು ಆಸೆ ಇರೋದು ಏನಂತ ಹೇಳಿದ್ರೆ, ಈಗ ಒಂದು ಅರ್ ನಾವು ಸಾಕುವಂಥ ಫಿಶ್, ಸೊ ಓಕೆನಾ, ನಾವು ಸಾಕುವಂಥ ಅರೋಣ ಫಿಶ್ ಒಂದು ಬಹಳ ಬೇಗನೆ ಗ್ರೋತ್ ಆಗಬೇಕು, ಒಂದು ಒಳ್ಳೆಯ ರೀತಿಯಲ್ಲಿ ಇರಬೇಕು ಅಂತ ಹೇಳಿ ಅದಕ್ಕೆ ಲೈಫ್ ಫೀಡನ್ನು ಹಾಕ್ತೇವೆ, ಓಕೆನಾ? ಸೊ ಅರೋಣ ಫಿಶ್ ಮೋನ್ಸ್ಟರ್ ಫಿಶ್, ಒಂದು ಲೈಫ್ ಫೀಡನ್ನೇ ಫೀಡ್ ಫೀಡ್ ಮಾಡುವಂಥ ಫೀಡ್ ತಗೊಳ್ಳುವಂಥ ಫಿಶ್ ಅದು, ಓಕೆನಾ? ಸೊ ಅದಕ್ಕೆ ಪೆಲೆಟ್ ಫುಡ್ಗಿಂತ ಒಂದು ಲೈಫ್ ಫೀಡ್ ಹಾಕಿದರೆ ತುಂಬ ಒಳ್ಳೆಯದು, ಓಕೆ. ಒಂದು ಗ್ರೋತ್ ಕೂಡ ಒಂದು ಚೆನ್ನಾಗಿ ಆಗತ್ತೆ. ಈಗ ನಮ್ಗೆ ಹೇಗೆ ವೆಜ್ಗಿಂತ ಮಾಂಸಾಹಾರಿ ಕೆಲವರಿಗೆ ಈಗ ಮಾಂಸಾಹಾರ ಬೇಕೇ ಬೇಕಲ್ವಾ, ಸೊ ಹಾಗೆಯೇ ಫಿಶ್ಶಿಗೂ ಕೂಡ ಒಂದು ಲೈಫ್ ಫೀಡ್, ಈಗ ಒಂದು ಪೆಲೆಟ್ ಫುಡ್ ಹಾಕೋದಕ್ಕಿಂತ ಒಂದು ಲೈಫ್ ಫೀಡ್ ಹಾಕಿದರೆ ತುಂಬ ಒಳ್ಳೆಯದು, ತುಂಬ ಬೇಗನೆ ಗ್ರೋತ್ ಆಗ್ತದೆ, ತುಂಬ ಹ್ಯಾಪಿ ಆಗಿರುತ್ತೆ, ಓಕೆನಾ? ಸೊ ಲೈಫ್ ಫೀಡ್ ಕೂಡ ಉಂಟಲ್ವಾ, ನೀವು ಅದು ಲಿಮಿಟಾಗಿ ಹಾಕಬೇಕು, ಓಕೆನಾ? ಅಲ್ಲ ಜಾಸ್ತಿ ಹಾಕಿದರೆ ಫಿಶ್ ಡೆತ್ ಆಗೋದಂತೂ ಖಂಡಿತ. ಯಾವುದೇ ಒಂದು ವಸ್ತು ಆಗಲಿ ಅತಿ ಆದರೆ ಅಮೃತವೂ ಕೂಡ ವಿಷ, ಓಕೆನಾ? ಸೊ ಹಾಗಾಗಿ ಫಿಶ್ಶಿಗೆ ನೀವು ಫೀಡ್ ಮಾಡುವಾಗ ಲಿಮಿಟಲ್ಲಿ ಫೀಡ್ ಮಾಡಬೇಕು, ಓಕೆನಾ? ಸೊ ಈಗ ಈ ನಮ್ಮ ಗಪ್ಪಿ ಫಿಶ್, ಸಣ್ಣ ಸಣ್ಣ ಫಿಶ್ ಉಂಟಲ್ವ, ಸೊ ಅದನ್ನು ಇದಕ್ಕೆ ಫೀಡ್ ಮಾಡೋದು ತುಂಬ ಒಳ್ಳೆಯದು, ಓಕೆನಾ? ಯಾಕಂತ ಹೇಳಿದರೆ ಅದು ಸೈಜ್ ಕೂಡ ಸಣ್ಣದು, ಮತ್ತು ಅದು ಈ ಈಸಿಯಾಗಿ ಒಂದು ಡೈಜೆಷನ್ ಆಗುವಂಥ ಒಂದು ಇದುಂಟು, ಓಕೆನಾ? ಈ ಗಪ್ಪಿ ಫಿಶ್ ಅಂತ ಈ ಅಕ್ವೇರಿಯಂ ಹಾಬಿಯಲ್ಲಿ ಇರುವವರಿಗೆ ಅದೆಲ್ಲ ಗೊತ್ತಿರುತ್ತೆ ಯಾವ ಫಿಶ್ ಹೆಸರು ಏನಂತ, ಗಪ್ಪಿ ಫಿಶ್ ಅಂದರೆ ಯಾವ ಫಿಶ್ ಅಂತೇಳಿ. ಸೊ ಏನು ಗೊತ್ತುಂಟ, ಈ ಗಪ್ಪಿ ಫಿಶ್ ಅದರ ಸ್ಕಿನ್ ಉಂಟಲ್ಲ ಬಹಳ ಒಂದು ಇದು ಅಂದರೆ ನಾರಿನ ಅಂಶ ಅದರಲ್ಲಿ ಬಹಳ ಕಡಿಮೆ, ಓಕೆನಾ? ಸೊ ಆವಾಗ ಅದು ಈ ಅರೋಣ ಫಿಶ್ ಅರೋಣ ಫಿಶ್ ಅಂತಲ್ಲ, ಯಾವುದೇ ಒಂದು ಫಿಶ್ ಆಗಲಿ, ಈ ಮಾನ್ಸ್ಟರ್ ಫಿಶ್ ಯಾವುದೇ ಒಂದು ಫಿಶ್ ಆಗಲಿ, ಸೊ ಈ ಫಿಶನ್ನು, ಈ ಗಪ್ಪಿ ಫಿಶನ್ನು ಫೀಡ್ ಮಾಡುವಾಗ, ಫೀಡ್ ತಗೊಂಡಾಗ ಅದು ಬೇಗನೆ ಒಂದು ಜೀರ್ಣಕ್ರಿಯೆಗೆ ಹೆಲ್ಪ್ ಆಗ್ತದೆ, ಓಕೆನಾ? ಸೊ ಗಪ್ಪಿ ಫಿಶ್ ಹಾಕೋದು ಒಂದು ಉತ್ತಮ. ನೆಕ್ಸ್ಟ್ ಈಗ ಕೆಲವರು ಈ ಗೋಲ್ಡ್ ಫಿಶನ್ನು ಹಾಕ್ತಾರೆ, ಸರಿಯಾ? ಸೊ ಗೋಲ್ಡ್ ಫಿಶನ್ನು ಹಾಕ್ತಾರೆ. ಈ ಗೋಲ್ಡ್ಗಾಗಿ ಫೀಲ್ಡ್ ಫೀಡರ್ ಫಿಶ್ ಅಂತೇಳಿ ಒಂದು ಗೋಲ್ಡ್ ಫಿಶನ್ನು ಸಿಗ್ತದೆ, ಓಕೆನಾ? ಸೊ ಫೀಡರ್ ಫಿಶ್ ಅಂತ ಅಂತೇಳಿ ಒಂದು ಗೋಲ್ಡ್ ಫಿಶ್ ಸಿಗ್ತದೆ. ಒಂದು ಸಣ್ಣ ಸಣ್ಣ ಒಂದು ಒಂದು ಇಂಚು ಎರಡು ಇಂಚು ಅಷ್ಟೇ ದೊಡ್ಡದು, ಅಷ್ಟೇ ದೊಡ್ಡದಾಗಿ ಎರಡು ಇಂಚು ಕೂಡ ಇಲ್ಲ, ಒಂದು ಇಂಚು ಅಷ್ಟೇ, ಒಂದು ಇಂಚು ಇರ್ತದೆ, ಓಕೆನಾ? ಸೊ ಅದು ಏನು ಗೊತ್ತುಂಟಾ, ಈ ನಮ್ಮ ಶಾಪಿಂದ ತರ್ತೇವಲ್ವಾ, ಈಗ ಹೆಚ್ಚಿನವರು ಮಾಡುವಂಥ ತಪ್ಪು, ಓಕೆನಾ? ಸೊ ಏನು ಗೊತ್ತುಂಟಾ, ಹೆಚ್ಚಿನವರು ಮಾಡುವಂಥ ತಪ್ಪು, ಈ ಶಾಪಿಂದ ತಂದು ನೇರವಾಗಿ ಫೀಡ್ ಮಾಡ್ತಾರೆ. ಸೊ ಅದನ್ನು ಅದನ್ನು ಕೂಡ ನಾನು ಮುಂಚಿನ ವೀಡಿಯೋದಲ್ಲಿ, ಇದಕ್ಕಿಂತ ಮುಂಚೆ ಒಂದು ವೀಡಿಯೋವನ್ನು ಅಪ್ಲೋಡ್ ಮಾಡಿದ್ದೀನಿ. ಸೊ ಆ ವಿಡಿಯೋದಲ್ಲಿ ಹೇಳಿದ್ದೇನೆ ಅದರ ಅದನ್ನು ಕೂಡ ಹೇಗೆ ಮಾಡ್ತಾರೆ ಅಂತ ಹೇಳಿ. ಸೊ ಏನಂದರೆ ಅದನ್ನು ವೀಡಿಯೋವನ್ನು ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ, ಸರಿಯಾ? ಸೊ ಕೆಲವರು ಕೆಲವರು ಈ ಫಿಶ್ ಉಂಟಲ್ಲ, ಗೋಲ್ಡ್ ಫಿಶ್ ಅಂದರೆ ಫೀಡರ್ ಫಿಶ್ ಉಂಟಲ್ವ, ಸೊ ಅದನ್ನು ತಂದು ಡೈರೆಕ್ಟಾಗಿ ಅದನ್ನು ಈಗ ನೋಡಿ ಒಂದು ಶಾಪಿಂದ ಒಂದು ಇಪ್ಪತ್ತು ಮೂವತ್ತು ಫಿಶ್ ಫಿಶನ್ನು ಕಟ್ಟಿಕೊಡ್ತಾರೆ. ನೀರಲ್ಲಿ ಅವರು ಒಂದು ನೀರನ್ನು ಇದು ಮಾಡ್ತಾರೆ, ಫಿಲ್ ಮಾಡ್ತಾರೆ, ನೀರಲ್ಲಿ ಒಂದು ಫಿಶನ್ನು ಹಾಕಿ ಒಂದು ಮೂವತ್ತು ನಲ್ವತ್ತು ಫಿಶನ್ನು ಕಟ್ಟಿಕೊಡ್ತಾರೆ, ಓಕೆನಾ? ಸೊ ಹೆಚ್ಚಿನವರು ಕೆಲವರು ಏನು ಮಾಡ್ತಾರೆ ಗೊತ್ತುಂಟಾ, ಕೆಲವರು ನಮ್ಮ ಎಕ್ವೇರಿಯಮ್ ಉಂಟಲ್ವ, ಸೊ ಎಕ್ವೇರಿಯಮ್ಗೆ ಅದನ್ನು ಡೈರೆಕ್ಟಾಗಿ ಹಾಕ್ತಾರೆ. ಅಂದರೆ ಅವರು ಕಟ್ಟಿಕೊಡ್ತಾರಲ್ಲ, ಸೊ ಆ ನಲ್ವತ್ತು ಮೂವತ್ತು ಫಿಶನ್ನು ಕೂಡ ಒಟ್ಟಿಗೆ ಹಾಕ್ತಾರೆ. ಸೊ ಅವರು ಏನಂತ ಏನು ಭಾವಿಸ್ತಾರೆ ಅಂತ ಹೇಳಿದರೆ, ಫಿಶ್ಶಿಗೆ ಯಾವಾಗೆಲ್ಲ ಹಸಿವಾಗ್ತದೆ ಆವಾಗ ಬೇಕಾದರೆ ತಿಂತಾ ಇರಲಿ ಅಂತೇಳಿ ನಲ್ವತ್ತು ಫಿಶ್ ಮೂವತ್ತು ನಲ್ವತ್ತು ಫಿಶನ್ನು ಕೂಡ ಒಟ್ಟಿಗೆ ಹಾಕ್ತಾರೆ, ಓಕೆನಾ? ಸೊ ಇದರಿಂದ ಏನಾಗ್ತದೆ ಗೊತ್ತುಂಟಾ, ಈ ಫಿಶ್ಶಿಗೆ ಒಂದು ಫೀಡ್ ಫೀಡ್ ತುಂಬಾ ಒಂದು ಸಿಕ್ಕಿದೆ ಅಂತ ಹೇಳಿ ಸಂತೋಷದಿಂದ ಜಾಸ್ತಿ ಫೀಡ್ ತಗೊಳ್ಳುವಂಥ ಕೂಡ ಸಾಧ್ಯತೆ ಜಾಸ್ತಿ, ಓಕೆನಾ? ಅಂದರೆ ಈಗ ನೋಡಿ ನಲ್ವತ್ತು ಇದುಂಟಲ್ವ ಫಿಶ್ ಆಚೆ ಈಚೆ ಓಡಾಡ್ತಾ ಇರ್ತದೆ. ಸೊ ಈ ಅರೋಣ ಫಿಶ್ ಉಂಟಲ್ವ, ಜಾಸ್ತಿ ಫಿಶನ್ನು ಫೀಡ್ ತಗೊಳ್ಳುವಂಥ ಒಂದು ಚಾನ್ಸಸ್ ಜಾಸ್ತಿ. ಸೊ ಈ ಈ ಥರ ಜಾಸ್ತಿ ಫೀಡ್ ತಗೊಂಡಾಗ ಏನಾಗ್ತದೆ ಅಂತ ಹೇಳಿದರೆ, ಅದರ ಕುತ್ತಿಗೆಯಲ್ಲಿ ಈಗ ನಮ್ಗೆ ನಮ್ಮ ಇದರಲ್ಲಿ ಹೇಗೆ ಉಂಟು ನೋಡಿ, ಒಂದು ಆಹಾರ ಸೇವನೆ ಮಾಡುವಾಗ ಒಂದು ಶ್ವಾಸಕೋಶದಲ್ಲಿ ಒಂದು ಏನೋ ಬಂದು ಬಂದಾಗುವಂಥ ಒಂದು ಇದು ಇರ್ತದೆ ನೋಡಿ, ಇಲ್ಲದೆ ಶ್ವಾಸಕೋಶಕ್ಕೆ ಅನ್ನ ಎಲ್ಲ ಹೋಗ್ತದಲ್ವಾ, ಸೊ ಅದಕ್ಕಾಗಿ ಅದು ಕ್ಲೋಸ್ ಆಗುವಂಥ ಒಂದು ಇದು ಸಿಸ್ಟಮ್ ಉಂಟು, ಓಕೆನಾ? ಸೊ ಫಿಶಲ್ಲಿ ಕೂಡ ಹಾಗೇನೆ, ಫಿಶಲ್ಲಿ ಕೂಡ ಒಂದು ಅಂದರೆ ಅದು ಬಾಯಲ್ಲಿ ಇಟ್ಟು ನಮ್ಮಾಗೆ ಜಗಿಯುವುದಿಲ್ಲ, ನಮ್ಗೆ ನಮಗೆ ಅದಕ್ಕೆ ಇದ್ದಲ್ಲಿ ಇರುವುದಿಲ್ಲ, ಜಗಿಯುವಂಥ ಇದ್ದಲ್ಲಿ ಇರುವುದಿಲ್ಲ. ಸೊ ಅದು ಡೈರೆಕ್ಟಾಗಿ ನುಂಗ್ತದೆ, ಓಕೆನಾ? ಸೊ ಅದರ ಹೊಟ್ಟೆಯಲ್ಲಿ ಅದು ಜೀರ್ಣವಾಗುವಂಥ ಇದು ಇರ್ತದೆ. ಯಾಕಂತ ಹೇಳಿದರೆ ಅದು ಹೊಟ್ಟೆಯಲ್ಲಿ ಒಂದು ಇದಾಗುವಂಥ ಒಂದು ಕೆಮಿಕಲ್ ಉಂಟು ಅದರಲ್ಲಿ. ಸೊ ಅದು ಹೊಟ್ಟೆಯಲ್ಲೇ ಜೀರ್ಣವಾಗಿ ಹೋಗ್ತದೆ, ಓಕೆನಾ?
ಸೊ ಈ ಈ ಥರ ನೀವು ಈಗ ಒಂದು ಈಗ ನೋಡಿ ಮೂವತ್ತು ನಲ್ವತ್ತು ಫಿಶನ್ನು ಒಟ್ಟಿಗೆ ಹಾಕ್ತಾರಲ್ವ, ಸೊ ಅದರಲ್ಲಿ ಅದನ್ನು ಅದು ತಿನ್ನುವಾಗ, ಅಂದರೆ ಈ ಅರೋಣ ಫಿಶ್ ಅದನ್ನು ತಿನ್ನುವಾಗ ಉಂಟಲ್ವ, ಸೊ ಏನಾಗ್ತದೆ ಅಂತ ಹೇಳಿದರೆ ಈ ಗೋಲ್ಡ್ ಫಿಶಲ್ಲಿ ನೋಡಿ ಬೇರೆ ಯಾವುದೇ ಒಂದು ಫಿಶ್ಶಿಗಿಂತ, ಓಕೆನಾ, ಬೇರೆ ಯಾವುದೇ ಒಂದು ಅಕ್ವೇರಿಯಂ ಫಿಶ್ಶಿಗಿಂತ ಕೂಡ ಈ ಗೋಲ್ಡ್ ಫಿಶ್ ನೋಡಲಿಕ್ಕೆ ಚೆಂದ ಮತ್ತು ಅಷ್ಟೇ ಒಂದು ಹಾನಿಕಾರಕ ಅಪಾಯ ಕೂಡ. ಯಾಕಂತ ಹೇಳಿದರೆ ಅದರ ಸ್ಕಿನ್ನಲ್ಲಿ ಸ್ಕಿನ್ ಸ್ಮೂತ್ ಜಾಸ್ತಿ. ಈ ಗೋಲ್ಡ್ ಫಿಶ್ ಬೇರೆ ಫಿಶ್ಗಿಂತ ಅದರ ಸ್ಕಿನ್ ಉಂಟಲ್ವ ಸ್ಮೂತ್ ಜಾಸ್ತಿ. ನೀವು ನೋಡಿರ್ಬೋದು, ಅದಕ್ಕೆ ಸ್ವಲ್ಪ ಒಂದು ಪೆಟ್ಟಾದರೆ ಖಂಡಿತವಾಗ್ಲೂ ಬೇಗನೆ ಡೆತ್ ಆಗುವಂಥ ಚಾನ್ಸಸ್ ಇದೆ. ಅದರ ಹುರುಪೆ ಅದರ ಮೈಯಲ್ಲಿ ಇದ್ದಿರ್ತದಲ್ವ, ಸೊ ಅದು ಹೋದರೂ ಕೂಡ ಒಂದು ಸಣ್ಣ ಇದು ಗಿಲ್ಸ್ ಏನಾದರೂ ಸ್ವಲ್ಪ ಇದಾದರೂ ಕೂಡ ಅದು ಗೋಲ್ಡ್ ಫಿಶ್ ದೊಡ್ಡ ದೊಡ್ಡ ಗಾಯ ಆಗಿ ಅದು ಬೇಗನೆ ಒಂದು ಡೆತ್ ಆಗುವಂಥ ಚಾನ್ಸಸ್ ಜಾಸ್ತಿ ಅಲ್ವಾ. ಸೊ ಏನಂತ ಹೇಳಿದರೆ ಈ ಗೋಲ್ಡ್ ಫಿಶ್ಶಿನ ಮೈಯಲ್ಲಿ ಉಂಟಲ್ವಾ, ಗೋಲ್ಡ್ ಫಿಶ್ಶಿನ ಮೈಯಲ್ಲಿ ಅನೇಕ ರೀತಿಯ ಪ್ಯಾರಾಸೈಟ್ ಇರುತ್ತೆ, ಓಕೆನಾ. ಸೊ ಅನೇಕ ರೀತಿ ರೀತಿಯ ಪ್ಯಾರಾಸೈಟ್ ಇರ್ತದೆ. ಯಾಕಂತ ಹೇಳಿದರೆ ಈ ಕೆಲವು ಕಡೆ ಈ ಫಾರ್ಮರ್ಸ್ನಲ್ಲೆಲ್ಲ ಫಿಶನ್ನು ಒಟ್ಟಿಗೆ ಒಟ್ಟಿಗೆ ಸಾಕ್ತಾರಲ್ವಾ, ಸೊ ಆವಾಗ ಅವರು ಈ ಒಳ್ಳೆಯ ರೇಟಲ್ಲಿ ಹೋಗುವಂಥ, ಅಂದರೆ ಈ ಗೋಲ್ಡ್ ಫಿಶಲ್ಲಿ ಒಳ್ಳೆಯ ಕ್ವಾಲಿಟಿ ಬರ್ತದಲ್ವಾ, ಸೊ ಗೋಲ್ಡ್ ಫಿಶ್ ಒಳ್ಳೆ ಕ್ವಾಟಿ ಕ್ವಾಲಿಟಿ ಬರುವಂಥ ಗೋಲ್ಡ್ ಫಿಶ್ ಅಂದರೆ ಒಂದು ಒಳ್ಳೆಯ ರೇಟಿಗೆ ಸೇಲ್ ಆಗುವಂಥ ಗೋಲ್ಡ್ ಫಿಶನ್ನು ಜಾಸ್ತಿ ಕೇರ್ ಮಾಡಿಕೊಂಡು ನೋಡ್ತಾರೆ, ಓಕೆನಾ. ಜಾಸ್ತಿ ಕೇರ್ ಮಾಡ್ಕೊಂಡು ಅಂದರೆ ಅದಕ್ಕೆ ಬೇಕಾದ ರೀತಿಯ ಇನ್ವಾಲ್ವ್ಮೆಂಟ್ ಕೊಟ್ಟು ಕೊಡೋದಾಗಲಿ, ಫುಡ್ ಆಗಲಿ, ಸೊ ಎಲ್ಲ ಪ್ರತಿಯೊಂದು ಕೂಡ ಪ್ರತಿಯೊಂದು ಕೂಡ ಅದನ್ನು ನೋಡ್ತಾರೆ, ಸರಿಯಾ. ಸೊ ಈ ಇದು ಫೀಡಿಂಗಿಗೆ ಅಂತ ಹೋಗ್ತದಲ್ವ ಗೋಲ್ಡ್ ಫಿಶ್, ಸೊ ಫೀಡಿಂಗಿಗೆ ಅಂತ ಹೋಗಿ ಹೋಗುವಂಥ ಗೋಲ್ಡ್ ಫಿಶನ್ನು ಸರಿಯಾಗಿ ಅಷ್ಟೊಂದು ಕೇರ್ ತಗೊಂಡು ನೋಡೋದಿಲ್ಲ, ಓಕೆನಾ. ಸೊ ಏನೇ ಅಂದರೆ ಒಂದು ಕಡಿಮೆ ರೇಟಲ್ಲಿ ಹೋಗ್ತದಲ್ವ, ಸೊ ಹಾಗಾಗಿ ಅದನ್ನು ಕಡಿಮೆ ಹಣದಲ್ಲಿ ಕಡಿಮೆ ರೇಟಲ್ಲಿ ಹೋಗ್ತದೆ. ಸೊ ಆವ ಹಾಗಾಗಿ ಅದನ್ನು ಅಷ್ಟೊಂದು ಕೇರ್ ತಗೊಂಡ್ಕೊಂಡು ನೋಡೋದಿಲ್ಲ, ಓಕೆ. ಸೊ ಏನಂತ ಹೇಳಿದರೆ, ಸೊ ಇದನ್ನು ಕೇರ್ ತಗೊಳ್ಳದೆ ನೋಡುವಾಗ ಅದರಲ್ಲಿ ಈ ಗೋಲ್ಡ್ ಫಿಶ್ಶಿನ ಮರಿಗಳಲ್ಲಿ ಈ ಗೋಲ್ಡ್ ಫಿಶ್ಶಿನ ಮರಿಗಳಲ್ಲಿ ಪ್ಯಾರಾಸೈಟ್ ಅಂತ ಜಾಸ್ತಿ ಬರ್ತದೆ, ಓಕೆನಾ. ಪ್ಯಾರಾಸೈಟ್ ಅಂತ ಹೇಳಿ ಒಂದು ಅದರ ಮೈಯಲ್ಲಿ ಒಂದು ಕ್ರಿಮಿ ಉತ್ಪತ್ತಿ ಆಗುತ್ತೆ. ಸೊ ಅದು ಈಗ ಅದನ್ನು ನಾವು ಈಗ ಶಾಪಿಂದ ತಂದು ಈಗ ನಾವು ನಮ್ಮ ಫಿಶ್ಶಿಗೆ ಅಂದರೆ ನಾವು ಸಾಕುವಂಥ ಒಂದು ಅರೋಣ ಫಿಶ್ಶಿಗೆ ಫೀಡ್ ಮಾಡಿದಾಗ ಏನಾಗ್ತದೆ ಗೊತ್ತುಂಟಾ? ಸೊ ಅದರಲ್ಲಿ ಇರುವಂಥ ಒಂದು ಗೋಲ್ಡ್ ಫಿಶಲ್ಲಿ ಇರುವಂತಹ ಒಂದು ಪ್ಯಾರಾಸೈಟ್, ಸೊ ಅದು ಡೈರೆಕ್ಟಾಗಿ ಫಿಶ್ಶಿನ ದೇಹಕ್ಕೆ ಹೋಗ್ತದೆ, ಓಕೆನಾ. ಸೊ ಅದು ಅಲ್ಲದೆ ಅದು ಈಗ ಅರೋಣ ಫಿಶ್ ನೀವು ನೋಡಿರ್ಬೋದು, ಬೇರೆ ಫಿಶ್ಶಿನ ಥರ ಅದರ ಮುಖದ ಎದುರುಗಡೆ ಅಂದರೆ ನಮ್ಮ ನಮ್ಮ ನಮಗೆ ಹೇಗೆ ಮೂಗಿನ ಕೆಳಗಡೆ ಬಾಯಿ ಉಂಟು ನೋಡಿ, ಆ ಥರ ಇರುವುದಿಲ್ಲ ನೋಡಿ. ಈ ಅರೋಣ ಫಿಶ್ಶಿಗೆ ಯಾವಾಗಲೂ ಮೇಲ್ಮುಖವಾಗಿ ಇರುತ್ತಲ್ವಾ, ಅರೋಣ ಫಿಶ್ ಯಾವಾಗಲೂ ಮೇಲ್ಮುಖವಾಗಿ ಇರುತ್ತೆ. ಸೊ ಅದರ ಗಾ ಅದು ಫುಡ್ಡನ್ನು ನುಂಗುವಾಗ ಅದರ ಗಂಟಲಿನ ಮೂಲಕ ಹೋಗ್ತದೆ, ಓಕೆನಾ. ಸೊ ಗಂಟಲಿನ ಮೂಲಕ ಹೋಗುವಾಗ ಗಂಟಲಲ್ಲಿ ಒಂದು ಗ್ರಂಥಿ ಉಂಟು, ಒಂದು ಕ್ಲೋಸು ಓಪನ್ ಎಲ್ಲ ಆಗ್ತಾ ಇರ್ತದೆ ಅದು. ಅಂದರೆ ಅದರ ಹೊಟ್ಟೆಗೆ ಫುಡ್ಡು ಫುಡ್ಡನ್ನು ನಿಲ್ಲಿಸುವಂಥದ್ದು, ಒಂದು ತೆರೆದಿಡುವಂಥದ್ದು, ಅಂದರೆ ಡೈರೆಕ್ಟಾಗಿ ಹೊಟ್ಟೆ ಒಳಗೆ ಹೋಗುವಂಥದ್ದು. ಸೊ ಇದನ್ನೆಲ್ಲ ಮಾಡ್ತದೆ ಅದು. ಈ ಗೋಲ್ಡ್ ಫಿಶನ್ನು ನುಂಗುವಾಗ, ಓಕೆನಾ, ನುಂಗುವಾಗ ಅದು ಸೊ ಗೋಲ್ಡ್ ಫಿಶನ್ನು ನುಂಗುವಾಗ ಈ ಓಪನ್ ಕ್ಲೋಸ್ ಆಗ್ತದಲ್ಲ ಗ್ರಂಥಿ, ಸೊ ಅದಕ್ಕೆ ತಾಗಿಕೊಂಡು ಹೋಗ್ತದೆ, ಓಕೆನಾ? ಸೊ ಅದು ತಾಗಿಕೊಂಡು ಹೋದಾಗ ಈ ಗೋಲ್ಡ್ ಫಿಶಿನ ಮೈ ಮೇಲೆ ಇರುವಂತಹ ಒಂದು ಪ್ಯಾರಾಸೈಟ್ ಉಂಟಲ್ವಾ, ಸೊ ಅದೆಲ್ಲ ಈ ಗ್ರಂಥಿಗೆ ಅಂಟಿಕೊಳ್ತದೆ, ಓಕೆನಾ? ಸೊ ಗ್ರಂಥಿ ಒಂದು ಏನು ಹೇಳ್ತೇವೆ, ಒಂದು ಬಹಳ ಒಂದು ಇದರ ಒಂದು ಮೃದುವಾದಂಥ ಗ್ರಂಥಿ ಅದು, ಓಕೆನಾ? ಸೊ ಅದು ಈ ಗೋಲ್ಡ್ ಫಿಶನ್ನು ನುಂಗುವಾಗ, ಈ ಅರೋನ ಫಿಶ್ ಗೋಲ್ಡ್ ಫಿಶನ್ನು ನುಂಗುವಾಗ ಸೊ ಈ ಗ್ರಂಥಿಗೆ ತಾಗಿಕೊಂಡು ಹೊಟ್ಟೆ ಒಳಗೆ ಹೋಗ್ತದೆ, ಓಕೆನಾ? ಸೊ ಗ್ರಂಥಿಗೆ ತಾಗಿಕೊಂಡು ಹೋದಾಗ ಈ ಗೋಲ್ಡ್ ಫಿಶಲ್ಲಿ ಇರುವಂಥ ಒಂದು ಪ್ಯಾರಾಸೈಟ್ ಉಂಟಲ್ವಾ, ಸೊ ಅದೆಲ್ಲ ಈ ಗ್ರಂಥಿಗೆ ತಾಗ್ತದೆ, ಓಕೆನಾ? ಈ ಫಿಶ್ಶಿಗೆ ಈ ಅರೋನ ಫಿಶಿನ ಗ್ರಂಥಿ ಉಂಟಲ್ವಾ, ಸೊ ಅದರಲ್ಲಿ ತಾಗ್ತದೆ. ಅದರಲ್ಲಿ ಇದು ಪ್ಯಾರಾಸೈಟ್ ಉಂಟಲ್ಲ, ಬಹಳ ಬೇಗನೆ ಇಂದ ಗ್ರೋತ್ ಆಗುವಂಥದ್ದು ಚಾನ್ಸಸ್ ಜಾಸ್ತಿ, ಓಕೆನಾ? ಸೊ ಬಹಳ ಬೇಗನೆ ಗ್ರೋತ್ ಆಗಿ ಅದು ಈ ಅರೋನ ಫಿಶ್ಶಿಗೆ ಬೇರೆ ಫೀಡನ್ನು ಸರಿಯಾಗಿ ಫೀಡ್ ಮಾಡದೇ ಇರುವಂತೆ ಮಾಡ್ತದೆ, ಓಕೆನಾ? ಸೊ ಅದು ಅಲ್ಲದೆ ಅನೇಕ ರೀತಿಯ ಇದು ಇದು ಕೂಡ ಬರುತ್ತೆ, ಡಿಸೀಸ್ ಕೂಡ ಬರುತ್ತೆ, ಓಕೆನಾ? ಸೊ ಹಾಗಾಗಿ ಈ ಗೋಲ್ಡ್ ಫಿಶನ್ನು ಉಂಟಲ್ವಾ, ಗೋಲ್ಡ್ ಫಿಶನ್ನು ಬಹಳ ಒಂದು ಕಂಡೀಷನ್ ಮಾಡಿ ಬಹಳ ಒಂದು ಜಾಗ್ರತೆಯಿಂದ ಹಾಕಬೇಕು, ಓಕೆನಾ? ಸೊ ಗೋಲ್ಡ್ ಫಿಶ್ ಅನ್ನೋದು ಅರೋನ ಫಿಶಿಗೆ ಒಳ್ಳೆಯದೇ, ನಾನೇನು ಕೆಟ್ಟದಂತ ಹೇಳೋದಿಲ್ಲ. ಬಟ್ ಅದನ್ನು ಕಂಡೀಷನ್ ಮಾಡಿ ಹಾಕುವಂಥದ್ದು ಬಹಳ ಒಳ್ಳೆಯದು, ಓಕೆನಾ? ಈ ಗೋಲ್ಡ್ ಫಿಶ್ ಅಂತಲ್ಲ, ಯಾವುದೇ ಒಂದು ಫಿಶನ್ನು ಕೂಡ ನೀವು ಕಂಡೀಷನ್ ಮಾಡಿ ಹಾಕೋದು ತುಂಬಾ ಒಳ್ಳೆಯದು. ಅದಕ್ಕಿಂತ ಮುಂಚೆ ನಾನು ಒಂದು ಹೇಳ್ತೇನೆ, ಏನಂತ ಹೇಳಿದರೆ, ನೀವು ಫಿಶನ್ನು ತಗೊಳ್ಳುವಾಗ ಈ ಫೀಡರ್ ಫಿಶನ್ನು ತಗೊಳ್ತಿರಲ್ವ, ಸೊ ಆವಾಗ ಈ ಫಾರ್ಮಲ್ಲಿ ಫಾರ್ಮಿಗೆ ಹೋಗಿ ಡೈರೆಕ್ಟಾಗಿ ಫಾರ್ಮಿಗೆ ಹೋಗಿ ಯಾವ ಇನ್ವಾಲ್ವ್ಮೆಂಟಲ್ಲಿ ಅದು ಬೆಳೀತಾ ಉಂಟು, ಓಕೆನಾ? ಅಂದರೆ ಯಾವ ರೀತಿಯಲ್ಲಿ ಅದನ್ನು ಬೆಳೆಸ್ತಾರೆ. ಈಗ ಕೆಲವರು ಒಂದು ಬೇಕಾಬಿಟ್ಟಿ ಒಂದು ಬೆಳೆಸ್ತಾರೆ ಅಲ್ವಾ, ಏನೇ ಒಂದು ಬೇಡದ ರೀತಿಯಲ್ಲಿ ಏನೋ ಒಂದು ಸ ಸಾ ಇದ್ದರೆ ಇರಲಿ, ಸತ್ತರೆ ಸತ್ತಲಿ ಸಾಯಲಿ, ಆ ರೀತಿಯಲ್ಲಿ ಸಾಕ್ತಾರೆ, ಓಕೆನಾ? ಸೊ ಆ ರೀತಿಯಲ್ಲಿ ಸಾಕಿದಾಗ ಅದನ್ನು ನೀವು ಒಂದು ವೇಳೆ ತಗೊಂಡು ಬಂದರೆ ಉಂಟಲ್ಲ, ಅದನ್ನು ಕ ಪ ಸರಿಯಾದ ರೀತಿಯಲ್ಲಿ ಕಂಡೀಷನ್ ಮಾಡಿ ಹಾಕಬೇಕು, ಓಕೆನಾ? ಸೊ ಡೈರೆಕ್ಟಾಗಿ ಹಾಕಿದ್ದನ್ನು ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಡೈರೆಕ್ಟಾಗಿ ಹಾಕಿದರೆ ಮಾತ್ರ ಅದರ ಮೈಯಲ್ಲಿ ಬಹಳ ರೀತಿಯ ಬಹಳ ಈ ಪ್ಯಾರಾಸೈಟ್ ಅಂತಲ್ಲ, ತುಂಬ ತುಂಬ ಥರದ ಇದಿರುತ್ತೆ, ಓಕೆನಾ? ಬ್ಯಾಕ್ಟೀರಿಯಾಗಳು ಇರುತ್ತೆ. ಸೊ ಅದು ನಮ್ಮ ನಾವು ನೋಡಿ ಒಂದು ಫಿಶನ್ನು ಪ್ರೀತಿಯಿಂದ ಸಾಕಿರ್ತೇವೆ ಅಲ್ವಾ. ಸೊ ಅದು ಅಲ್ಲದೆ ಆ ಈ ಅರೋನ ಫಿಶ್ ತುಂಬ ಕಾಸ್ಟ್ಲಿ ಆದಂಥ ಫಿಶ್, ಓಕೆನಾ? ಈ ಬೇರೆ ಫಿಶ್ಶಿಗಿಂತ ತುಂಬ ಒಂದು ಕಾಸ್ಟ್ಲಿ ಆದಂಥ ಫಿಶ್ ಇದು. ಅದು ಅಲ್ಲದೆ ತುಂಬ ಪ್ರೀತಿಯಿಂದ ಸಾಕಿರ್ತೇವೆ. ಸೊ ಅದಕ್ಕೆ ಈ ಪ್ಯಾರಾಸೈಟ್ ಅಟ್ಯಾಕ್ ಆಗಿ ಡಿಸೀಸ್ ಬಂದು ಫಿಶ್ ಡೆತ್ ಆಗುವಂಥದ್ದು ಒಂದು ಅಲ್ವಾ, ನಮಗೆ ಬಹಳ ಒಂದು ಬೇಸರ ಆಗುತ್ತೆ. ಸೊ ಹಾಗಾಗಿ ಮೊದಲೇ ಒಂದು ಕೇರ್ ತಗೊಂಡು ನೋಡುವಂಥದ್ದು ಬಹಳ ಒಳ್ಳೆಯದು, ಓಕೆನಾ? ಸೊ ಮುಖ್ಯವಾಗಿ ಇದನ್ನು ಕಂಡೀಷನ್ ಮಾಡಿ ಹಾಕಿ, ಓಕೆನಾ? ಸೊ ಈ ಪ್ಯಾಲೆಟ್ ಫುಡ್ಡಲ್ಲಿ ಈ ರೀತಿ ಯಾವುದೇ ಒಂದು ಟೆನ್ಷನ್ ಇರೋದಿಲ್ಲ. ಪ್ಯಾಲೆಟ್ ಫುಡ್ ಯಾಕಂತ ಹೇಳಿದರೆ ಮೊದಲೇ ಒಂದು ಕಂಡೀಷನ್ ಆಗಿ ಬಂದಿರುತ್ತೆ. ಸೊ ಆವಾಗ ಅದನ್ನು ಡೈರೆಕ್ಟಾಗಿ ನೀವು ಹಾಕ್ಬೋದು, ಏನು ತೊಂದರೆ ಇಲ್ಲ. ಆದರೆ ಗ್ರೋತ್ ಅನ್ನೋದು ಇರೋದಿಲ್ಲ, ಅಷ್ಟೊಂದು ಗ್ರೋತ್ ಅನ್ನೋದು ಇರೋದಿಲ್ಲ. ಬಟ್ ಫಿಶ್ ಒಂದು ಸಾಧಾರಣ ಮಟ್ಟಿಗೆ ಇರುತ್ತೆ, ಓಕೆನಾ? ಸೊ ನಿಮಗೆ ಡಿಸೀಸ್ ಅಂದರೆ ನಿಮಗೆ ಈ ಲೈಫ್ ಇಡಲ್ಲಿ ಏನಾದರೂ ಒಂದು ಡಿಸೀಸ್ ಬರ್ಬೋದಾ ಅಂಥೇಳಿ ನಿಮಗೆ ಕನ್ಫ್ಯೂಷನ್ ಇದ್ದರೆ ಈ ಪೆಲೆಟ್ ಫುಡ್ಡನ್ನು ಹಾಕ್ಬೋದು, ಇಲ್ಲದಿದ್ದರೆ ಹಾಕೋದು ಅಷ್ಟೊಂದು ಸರಿಯಲ್ಲ. ಬಟ್ ಹಾಕ್ಬೋದು, ಆದರೆ ವಾರಕ್ಕೊಂದು ಅದಕ್ಕೂ ಕೂಡ ಅಲ್ಲೊಂದು ಲಿಮಿಟ್ ಉಂಟು, ಓಕೆನಾ? ಸೊ ಆ ಲಿಮಿಟಲ್ಲಿ ಹಾಕಿದರೆ ಒಳ್ಳೆಯದು, ಓಕೆ. ಸೊ ಈ ಫಿಶನ್ನು ನೀವು ಈಗ ನೋಡಿ, ಈ ನಮ್ಮ ಅಕ್ವೇರಿಯಂ ಶಾಪಲ್ಲಿ ಉಂಟಲ್ವ, ಸೊ ಅಕ್ವೇರಿಯಂ ಶಾಪಲ್ಲಿ ಈ ಬ್ಲೂ ಮೆಡಿಸಿನ್ ಅಂತ ಸಿಗುತ್ತೆ, ಬ್ಲೂ ಮೆಡಿಸಿನ್ ಅಂತ. ಸೊ ಈ ಬ್ಲೂ ಮೆಡಿಸಿನ್ ಅದು ನೀಲಿ ಕಲರಲ್ಲಿ ಇರುತ್ತೆ ಬ್ಲೂ ಮೆಡಿಸಿನ್. ಸೊ ಅದು ಒಂದು ಡ್ರಾಪ್ಸ್ ಥರ, ಒಂದು ಲಿಕ್ವಿಡ್ ಥರ, ಒಂದು ನೀವು ಒಂದು ಲೀಟರ್ ನೀರಿಗೆ ಒಂದು ಮೂರು ನಾಲ್ಕು ಡ್ರಾಪ್ಸನ್ನು ಹಾಕಿದರೆ ಸಾಕು, ಓಕೆನಾ. ಸೊ ಒಂದು ನೀ ಲೀಟರ್ ನೀರಿಗೆ ನೀವೀಗ ಫಿಶನ್ನು ತಗೊಂಡು ಬರ್ತೀರಲ್ವ, ಸೊ ಆ ಫಿಶನ್ನು ನೀರಲ್ಲಿ ಹಾಕಿ, ಓಕೆನಾ. ಸೊ ಒಂದು ಕಂಡೀಷನ್ ಆಗಿರುವಂಥ ನೀರಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ಒಂದು ಸ್ವಲ್ಪ ಒಂದು ಉಪ್ಪನ್ನು ಹಾಕಿ, ಕಲ್ಲುಪ್ಪನ್ನು ಹಾಕಿ. ಸೊ ಈ ಒಂದು ನಿಮ್ಮ ನೀರಿಗೆ ತಕ್ಕಂತೆ ಎಷ್ಟು ಎಷ್ಟು ಲೀಟ್ರ್ ಉಂಟು ಸೊ ಅಷ್ಟು ಒಂದು ಡ್ರಾಪ್ಸ್, ಅಂದರೆ ಒಂದು ಲೀಟ್ರಿಗೆ ಒಂದು ಒಂದು ಡ್ರಾಪ್, ಸಾರಿ ನಾಲ್ಕು ಡ್ರಾಪು ಅಷ್ಟು ಸಾಕು. ಸೊ ಒಂದು ವೇಳೆ ನಿಮ್ಮದು ಎರಡು ಡ್ರಾಪ್ ಎರಡು ಲೀಟ್ರ್ ಇದ್ದರೆ ಒಂದು ನಾಲ್ಕು ಎಂಟು ಡ್ರಾಪ್ ಹಾಕುವಂಥದ್ದು ಒಂದು ಇದಿರುತ್ತೆ, ಓಕೆನಾ. ಸೊ ಅಷ್ಟು ಹಾಕಿ ಒಂದು ಮತ್ತೆ ಸ್ವಲ್ಪ ಒಂದು ಮೂರ್ನಾಲ್ಕು ದಿವಸದ ಮಟ್ಟಿಗೆ ಒಂದು ಕಂಡೀಷನ್ ಮಾಡಿ, ಆನಂತರ ನೀವು ಕಂಡೀಷನ್ ಮಾಡಿ ಆನಂತರ ನೀವು ಬದುಕುಳಿದ ಫಿಶನ್ನು, ಒಂದು ವೇಳೆ ಫಿಶ್ ಡೆತ್ ಆದರೆ ಅದನ್ನು ತೆಗೆದು ಬಿಸಾಡಿ. ಸೊ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ಅದನ್ನು ಕೂಡ ಒಂದು ಅರೌಂಡ್ ಫಿಶ್ಶಿಗೆ ಫೀಡು ಅಂತ ಫೀಡ್ ಮಾಡುವಂಥದ್ದು ಒಂದು ಇರುತ್ತೆ, ಓಕೆನಾ. ಸೊ ಒಂದು ವೇಳೆ ಡೆತ್ ಆಗಿದ್ದರೆ, ಫಿಶ್ ಡೆತ್ ಆಗಿದ್ದರೆ ಅದನ್ನು ತೆಗೆದು ಬಿಸಾಡಿ, ಓಕೆನಾ. ಅದನ್ನು ಫೀಡ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಅದರಲ್ಲಿ ಕೂಡ ಅದು ನಿಮ್ಗೆ ಗೊತ್ತಿಲ್ಲ, ಯಾವುದೇ ಒಂದು ರೀತಿಯಲ್ಲಿ ಒಂದು ಡೆತ್ ಆಗಿರ್ಬೋದು, ಒಂದು ವೇಳೆ ಪ್ಯಾರಾಸೈಟ್ ಇರ್ಬೋದು, ಅದು ದೇಹದೊಳಗೆ ಏನಾದರೂ ಒಂದು ಏನಾದರೂ ಒಂದು ಸಮಸ್ಯೆ ಇದ್ದು ಡೆತ್ ಡೆತ್ ಆಗಿರ್ಬೋದು. ಸೊ ಅದನ್ನು ಈ ಅರವಣ ಫಿಶ್ ತಿಂದಾಗ ಸೊ ಅರವಣ ಫಿಶ್ಶಿಗೂ ಕೂಡ ಒಂದು ಡಿಸೀಸ್ ಬರುವಂಥದ್ದು ಜಾಸ್ತಿ ಇರುತ್ತೆ, ಓಕೆನಾ. ಸೊ ಹಾಗಾಗಿ ಸಾಯಿ ಸಾಯುವಂಥ ಸತ್ತೋದ ಫಿಶನ್ನು ದಯವಿಟ್ಟು ಫೀಡ್ ಮಾಡಲಿಕ್ಕೆ ಹೋಗಬೇಡಿ, ಓಕೆನಾ. ಅದು ಯಾವುದೇ ಫಿಶ್ ಆಗಲಿ ಯಾವುದೇ ಫಿಶ್ ಆಗಲಿ. ಈಗ ನೀವು ಈ ಕೆಲವರು ಈಗ ಅರವಣ ಫಿಶನ್ನು ಸಾಕ್ತಾರೆ, ಅದರ ಪಕ್ಕದಲ್ಲಿ ಬೇರೊಂದು ಫಿಶನ್ನು ಸಾಕ್ತಾರೆ, ಓಕೆನಾ. ಸೊ ಆ ಬೇರೊಂದು ಫಿಶ್ ಡೆತ್ ಆಗಿರ್ತದೆ. ಸೊ ಅದನ್ನು ವೇಸ್ಟ್ ಮಾಡಿ ಬಿಸಾಡೋದು ಯಾಕೆ ಅಂತ ಹೇಳಿ ಅರವಣ ಫಿಶ್ಗೆ ಫೀಡ್ ಮಾಡ್ತಾರೆ, ಓಕೆನಾ. ಸೊ ಅರವಣ ಫಿಶ್ಗೆ ಈ ರೀತಿ ಫೀಡ್ ಮಾಡಿದಾಗ ಅದು ಯಾವ ಕಾರಣದಿಂದ ಸತ್ತಾಗಿದೆ ಸತ್ತಿದೆ ಅಂತ ಸತ್ತಿದೆ ಅಂತ ಹೇಳಿ ಗೊತ್ತಾಗೋದಿಲ್ಲ. ಸೊ ಅದನ್ನು ಈ ಅರವಣ ಫಿಶ್ಗೆ ಫೀಡ್ ಮಾಡಿದಾಗ ಸೊ ಅರವಣ ಫಿಶ್ಗೂ ಕೂಡ ಡಿಸೀಸ್ ಬರುವಂಥದ್ದು ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ, ಓಕೆನಾ. ಸೊ ಅದು ಒಂದು ವೇಳೆ ಒಂದು ಡಿಸೀಸ್ ಬಂದು ಡೆತ್ ಆಗಿದ್ದರೆ ಈ ಅರವಣ ಫಿಶ್ಗೂ ಕೂಡ ಡಿಸೀಸ್ ಬರುವಂಥದ್ದು ಚಾನ್ಸಸ್ ಇರುತ್ತೆ, ಓಕೆನಾ. ಸೊ ಹಾಗಾಗಿ ನೀವು ಸತ್ತಿರುವಂಥ ಸತ್ತಿರುವಂಥ ಫಿಶನ್ನು ಹಾಕೋದು ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ, ಓಕೆನಾ. ಸೊ ನೀವೀಗ ತಂದು ಈ ಕ್ವಾರಂಟೈನ್ ಮಾಡ್ತೀರಲ್ವ, ಸೊ ಅದರಲ್ಲಿ ಬದುಕುಳಿದ ಫಿಶನ್ನು ಈ ಫೀಡ್ ಮಾಡೋದು ಒಳ್ಳೆಯದು, ಓಕೆನಾ. ಸೊ ಬದುಕುಳಿದ ಫಿಶ್ಶು ಕೂಡ ಯಾವ ರೀತಿ ಉಂಟು ಅಂತ ನೋಡಿ ಚೆಕ್ ಮಾಡಿ ನಂತರ ಹಾಕಿ. ಯಾಕಂತ ಹೇಳಿದರೆ ಒಂದು ಅರೆಜೀವ ಅರೆಜೀವದಲ್ಲಿ ಇರ್ತದೆ ಕೆಲವು ಫಿಶ್ಗಳು, ಅಂದರೆ ಸಾಯುವಂಥ ಸ್ಥಿತಿಯಲ್ಲಿ ಕೂಡ ಒಂದು ಬದುಕುವಂಥ ಸ್ಥಿತಿಯಲ್ಲಿ ಕೂಡ ಇರ್ತದೆ ಅಲ್ಲ ಕೆಲವು ಫಿಶ್ಗಳು. ಸೊ ಆ ಥರದ ಫಿಶನ್ನು ಇನ್ನೂ ಸ್ವಲ್ಪ ದಿವಸ ನೀವು ಕಂಡೀಷನ್ ಮಾಡಿ, ಓಕೆನಾ. ಅದನ್ನು ಫೀಡ್ ಮಾಡಲಿಕ್ಕೆ ಹೋಗಬೇಡಿ, ಹೆಲ್ದಿಯಾಗಿರುತ್ತಲ್ವ ಫಿಶ್, ಸೊ ಅದನ್ನು ಫೀಡ್ ಮಾಡಿ, ಓಕೆನಾ. ಸೊ ಅದನ್ನು ಫೀಡ್ ಮಾಡಿದರೆ ಒಳ್ಳೆಯದು. ಸೊ ಈ ಅರವಣ ಫಿಶ್ಗೆ ಯಾವ ಒಳ್ಳೆಯ ಲೈಫ್ ಫೀಡ್ ಅಂತ ಹೇಳಿದರೆ ಈ ನಮ್ಮ ಶ್ರಿಂಪ್ ಉಂಟಲ್ವ, ಶ್ರಿಂಪು ಈ ಮಾರ್ಕೆಟಲ್ಲಿ ಸಿಗುವಂಥ ಶ್ರಿಂಪು, ನಾವು ತಿನ್ನುವಂಥ ಶ್ರಿಂಪು, ಸೊ ಅದನ್ನು ತಂದು ಫೀಡ್ ಮಾಡಿದರೆ ತುಂಬ ಒಳ್ಳೆಯದು, ಓಕೆನಾ. ಸೊ ಅದನ್ನು ಅದರ ಬಾಯಿಗೆ ಹೋಗುವಷ್ಟು ಕಟ್ ಕಟ್ ಮಾಡಿ ಸೊ ಅದನ್ನು ಫೀಡ್ ಮಾಡಿದರೆ ತುಂಬ ಒಳ್ಳೆಯದು. ಯಾಕಂತ ಹೇಳಿದರೆ ಈ ಶ್ರಿಂಪಲ್ಲಿ ಬೇರೆ ಎಲ್ಲದಕ್ಕೆ ಎಲ್ಲ ಇದಕ್ಕಿಂತ ಅದರಲ್ಲಿ ಈ ಎಂಥ ಅದರಲ್ಲಿ ಒಂದು ಸ್ಕಿನ್, ಅದರ ಸ್ಕಿನ್ನಲ್ಲಿ ನಾರಿನ ಅಂಶ ತುಂಬಾ ಜಾಸ್ತಿ, ಫೈಬರ್ ಅಂಶ ತುಂಬಾ ಜಾಸ್ತಿ ಇರುತ್ತೆ, ಓಕೆನಾ? ಫಿಶ್ಶಿಗೆ ಈ ಫೈಬರ್ ಅಂಶ ತುಂಬಾ ಅಗತ್ಯ ಇರುತ್ತೆ. ಸೊ ಈ ಶ್ರಿಂಪಲ್ಲಿ ಫೈಬರ್ ಅಂಶ ತುಂಬಾ ಇರುತ್ತೆ. ನಾವು ತಿನ್ನುವಂಥ ಶ್ರಿಂಪು, ಸಿಗಡಿ ಅಂತ ಹೇಳ್ತೇವಲ್ಲ, ಸೊ ಅದು ಅದನ್ನು ತಂದು ಫಿಶ್ಶಿನ ಬಾಯಿಗೆ ಹೋಗುವ ರೀತಿಯಲ್ಲಿ ಕಟ್ ಮಾಡಿ ಹಾಕುವಂಥದ್ದು ತುಂಬ ಒಳ್ಳೆಯದು, ಓಕೆನಾ? ನಾನು ಬೇರೆ ಫಿಶ್ ಒಳ್ಳೆಯದಲ್ಲ ಒಳ್ಳೆಯದಲ್ಲ ಅಂತ ಹೇಳೋದಿಲ್ಲ, ಬೇರೆ ಲೈಫ್ ಫೀಡ್ ಒಳ್ಳೆಯದಂತ ಒಳ್ಳೆಯದಿಲ್ಲ ಅಂತ ಹೇಳೋದಿಲ್ಲ. ಬಟ್ ಅದಕ್ಕಿಂತ ಈ ಶ್ರಿಂಪು ಶ್ರಿಂಪನ್ನು ಬಾಯಿಗೆ ಹೋಗುವ ರೀತಿಯಲ್ಲಿ ಕಟ್ ಮಾಡಿ ಹಾಕಿದರೆ ತುಂಬ ಒಳ್ಳೆಯದು, ಓಕೆನಾ? ಸೊ ಶ್ರಿಂಪನ್ನು ಕೂಡ ವಾರದಲ್ಲಿ ಒಂದು ಎರಡು ದಿವಸ ಹಾಕಿ, ಜಾಸ್ತಿ ಟೈಮ್ ಹಾಕ್ಲಿಕ್ಕೆ ಹೋಗಬೇಡಿ, ಒಳ್ಳೆಯದಂತ ಹೇಳಿ ಜಾಸ್ತಿ ಟೈಮ್ ಹಾಕ್ಲಿಕ್ಕೆ ಹೋಗಬೇಡಿ, ಒಂದು ಎರಡು ಟೈಮ್ ಹಾಕಿ, ಓಕೆನಾ? ಸೊ ಎರಡು ಟೈಮ್ ಹಾಕಿದರೆ ಮಾತ್ರ ಒಂದು ಅರೋವಾನ ಫಿಶ್ ಒಳ್ಳೆದ ಒಳ್ಳೆ ರೀತಿಯಿಂದ ಇರುತ್ತೆ. ಯಾಕಂತ ಹೇಳಿದರೆ ಎರಡು ದಿವಸ ಇದನ್ನು ಹಾಕಿ, ಅಂದರೆ ಶ್ರಿಂಪನ್ನು ಹಾಕಿ, ಮತ್ತೆ ಎರಡು ದಿವಸ ಪೆಲೆಟನ್ನು ಹಾಕಿ, ಮತ್ತೆ ಎರಡು ದಿವಸ ಬೇರೆ ಫಿಶನ್ನು ಹಾಕಿ.